ಮೂರು ತಿಂಗಳಿನೊಳಗೆ ಹೊಸ ಸಮಿತಿ ರಚಿಸಿ ನ್ಯಾಯಾಲಯಕ್ಕೆ ಮಾಹಿತಿ ನೀಡಲು ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಜಿಲ್ಲಾ ನ್ಯಾಯಾಲಯ ಸ್ಪಷ್ಟ ಸೂಚನೆ ನೀಡಿದೆ ಎಂದು ಮಾರಿಕಾಂಬ ಹಿತರಕ್ಷಣಾ ಸಮಿತಿ ಸಂಚಾಲಕ ಎಂಡಿ ಆನಂದ್ ತಿಳಿಸಿದರು.
ಸಬ್ಮಿಟ್ ಮಾಡು, ಅದಕ್ಕೂ ನಾವು ಒಪ್ಕೊಂಡು ಆಯ್ತು, ಅನುಮೋದನೆ ಎಲ್ಲೂ ಅನುಮೋದನೆ ಆಗಿಲ್ಲ. ಆ ಟ್ರಸ್ಟ್ ಬೈಲಾದ ಸಂದಿಗ್ಧ ವರದಿ ಯಾರಿಗೂ ಗೊತ್ತಿಲ್ಲ. ನಮ್ಮ ಹತ್ರ ಇದೆ ಬೈಲಾ ಕಾಪಿ, ತಗೊಂಡು ಇಟ್ಕೊಳ್ಳಿ. ಅದರಲ್ಲಿ ತುಂಬಾ ಎಡರು ತೊಡಗುಗಳು ಮಾಡಿಟ್ರು. ಹೇಗೆ ಎಡರು ತೊಡಗು ಮಾಡಿಟ್ರು ಅಂದ್ರೆ, ಹಾಲಿ ಇರ್ತಕ್ಕಂಥ ಸಮಿತಿಯ ಅಸ್ತಿತ್ವ ಟ್ರಸ್ಟ್ ಬೈಲಾಸ್ ಅಸ್ತಿತ್ವಕ್ಕೆ ಬಂದ ಮೂರು ಅವಧಿಯ ನಂತರದಲ್ಲಿ ಚುನಾವಣೆ ಅಥವಾ ಆಯ್ಕೆ ಪ್ರಕ್ರಿಯೆ ಮಾಡಬೇಕು ಅಂತ ಇತ್ತು. ಮೂರು ಅವಧಿ ಅಂದ್ರೆ ಮೂರು ಜಾತ್ರೆ ಮಾಡಬೇಕು ಅಂತ.
ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಲಿ ವ್ಯವಸ್ಥಾಪಕ ಸಮಿತಿ ಟ್ರಸ್ಟ್ ರಚನೆ ನೆಪದಲ್ಲಿ ತಾವೇ ಖಾಯಂ ಆಗಿ ಉಳಿಯುವ ಬೈಲಾವನ್ನ ಸಿದ್ಧಪಡಿಸಿ ಸದಸ್ಯರ ಒಪ್ಪಿಗೆಯನ್ನ ಸಹ ಪಡೆಯದೆ ವಂಚಿಸುವ ಪ್ರಯತ್ನ ನಡೆಸುತ್ತಿತ್ತು. ಸಮಿತಿಯ ಈ ಧೋರಣೆಗೆ ನ್ಯಾಯಾಲಯದ ತೀರ್ಪು ತೀವ್ರ ಮುಖಭಂಗ ಉಂಟು ಮಾಡಿದೆ ಎಂದು ಹೇಳಿದರು. ಹೊಸ ಸಮಿತಿ ರಚನೆಯನ್ನ ಹಳೆ ಸಮಿತಿಯೇ ಮಾಡುವ ಶಿಫಾರಸು ಬೈಲಾದಲ್ಲಿ ಸೇರಿಸಿತ್ತು. ಎಲ್ಲವೂ ಅಧಿಕಾರ ಉಳಿಸಿಕೊಳ್ಳುವ ಹಾಲಿ ವ್ಯವಸ್ಥಾಪಕ ಸಮಿತಿ ಕುತಂತ್ರವಾಗಿತ್ತು. ನಮ್ಮ ಸಮಿತಿ ವೈಯಕ್ತಿಕವಾಗಿ ಹಣ ಭರಿಸಿ ನ್ಯಾಯಾಲಯದ ಖರ್ಚು ವೆಚ್ಚ ನಿಭಾಯಿಸಿದ್ದರೆ ವ್ಯವಸ್ಥಾಪಕ ಸಮಿತಿ ದೇವಸ್ಥಾನಕ್ಕೆ ಬರುವ ಭಕ್ತರು ಹಣವನ್ನ ವ್ಯಯಿಸಿ ನಷ್ಟ ಉಂಟು ಮಾಡಿತು ಎಂದು ಹೇಳಿದರು.
ಟ್ರಸ್ಟ್ ಆದ್ರೆ ಒಂದು ಬಲ ಬರುತ್ತೆ ಅನ್ನೋ ಉದ್ದೇಶ. ಆದ್ರೆ ಟ್ರಸ್ಟ್ ಬೈಲಾದಲ್ಲಿ ಇವರುಗಳು ಉಳ್ಕೊಳ್ಳಿಕ್ಕೆ ಇವ್ರೇನ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ತುಂಬಾ ಹವಣಿಸಿದ್ರು. ಅವೆಲ್ಲವನ್ನು ಆದೇಶದಲ್ಲಿ ಎಲ್ಲವಕ್ಕೂ ಮುಕ್ತಿಯಾಗಿ ಒಳ್ಳೆ ರೀತಿ ಆದೇಶ ಕೊಟ್ಟಿದ್ದಾರೆ. ಮೂರು ತಿಂಗಳೊಳಗೆ ಹೊಸ ಸಮಿತಿ ಆಗಬೇಕು, ಜನರಲ್ ಬಾಡಿ ಕರಿಬೇಕು ಅಂತೇಳಿ ಒಳ್ಳೆಯ ಆದೇಶ ಮಾನ್ಯ ಜಿಲ್ಲಾ ನ್ಯಾಯಾಧೀಶರು ಕೊಟ್ಟಿದ್ದಾರೆ. ದೇವಸ್ಥಾನದ ಕಾಣಿಕೆಯ ಡಬ್ಬಿಯಲ್ಲಿ ದೊರೆತಿರ್ತಕ್ಕಂಥ ಈ ಒಂದು ಹತ್ತು ರೂಪಾಯಿ ಭಕ್ತರ ಕಾಣಿಕೆ ಹಣ, ಇಂಥ ಭಕ್ತರ ಹರಕೆ ಸಾಕಷ್ಟು ದೇವಸ್ಥಾನಕ್ಕೆ ಬಂದಿದೆ. ಇವೆಲ್ಲವೂ ಲಕ್ಷಾಂತರ ರೂಪಾಯಿಗಟ್ಟಲೆ ದುರುಪಯೋಗ ಮಾಡಿಕೊಂಡು ವ್ಯವಸ್ಥಾಪಕ ಸಮಿತಿ ಅಡ್ಡದಾರಿ ಹೋಗಿದೆ. ಸಾಕಷ್ಟು ಹಣವನ್ನು ನ್ಯಾಯಾಲಯದಲ್ಲಿ ವ್ಯಯ ಮಾಡಿದೆ. ಪ್ರತಿಯೊಬ್ಬ ಭಕ್ತನ ಕಾಣಿಕೆ ಹಣ ಇದು. ಇದಕ್ಕೆ ಎಷ್ಟು ಬೆಲೆ ಇದೆ ಅಂತ ಆ ಭಕ್ತನಿಗೆ ಗೊತ್ತುಂಟು. ಇವರು ಮಾಡಿರ್ತಕ್ಕಂಥ ಸಾಕಷ್ಟು ಲೋಪಗಳು ಅವ್ರ ಬಾಯಿಂದಲೇ ಕೇಳಬೇಕು ಅಂತ ಸಾರ್ವಜನಿಕರಲ್ಲಿ ರೀತಿ ಕೇಳ್ಕೊತಾ ಇದ್ದೀನಿ.
ಸಮಿತಿ ಕಾನೂನು ಸಲಹೆಗಾರ ವಿ ಶಂಕರ್ ಮಾತನಾಡಿ, ದೇವಿಗೆ ನಡೆದುಕೊಳ್ಳುವ ಎಂಟು ಜಾತಿಗಳಿಗೆ ಸದಸ್ಯತ್ವ ಕಡ್ಡಾಯ ಸೇರಿ ಅನೇಕ ತಿದ್ದುಪಡಿ ನ್ಯಾಯಾಲಯ ತೀರ್ಪಿನಲ್ಲಿ ಘೋಷಣೆಯಾಗಿದೆ. ಹೊಸ ಸಮಿತಿಯು ಎರಡು ಜಾತ್ರೆಗೆ ಮಾತ್ರ ಅಧಿಕಾರದಲ್ಲಿ ಮುಂದುವರೆಸಲು ಅವಕಾಶ ಇರುತ್ತದೆ. ಹೊಸ ಸದಸ್ಯತ್ವ ತೆಗೆದುಕೊಂಡವರಿಗೆ ಒಂದು ವರ್ಷದ ನಂತರ ಮತದಾನದ ಹಕ್ಕು ಸಿಗುತ್ತದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಾಲಕೃಷ್ಣ ವಕೀಲರು, ಟಿ ರಾಮಪ್ಪ, ನಿತ್ಯಾನಂದ ಶೆಟ್ಟಿ, ಡಿಶ್ ಗೋಪಾಲ, ಕೊಟ್ರಪ್ಪ, ಶ್ರೀಧರ್, ಗುರಬಸವ ಗೌಡ, ಪದ್ಮನಾಭ, ರಮೇಶ್, ದಿನೇಶ್, ಪ್ರವೀಣ್, ಟೀಪುಡಿ ಮಂಜು, ದರ್ಶನ್, ಜನಾರ್ದನ ಆಚಾರಿ ಹಾಜರಿದ್ದರು. Ravi, nine live news, Sagara.